ಏನು ನಿರ್ಣಯಗಳನ್ನು?
ಮೊದಲನೇ ನಿರ್ಣಯ ಯೋಚನೆ ಮಾಡಿರೋದು ದೇವಸ್ಥಾನ ಹಿಂದೂಗಳಿಗೆ ಬಿಟ್ಟುಕೊಡಬೇಕು. ಸಾವಿರಾರು ವರ್ಷಗಳಿಂದ ನಮ್ಮ ದೇವಸ್ಥಾನಗಳು ಹಿಂದೂಗಳೇ ನಡೆಸ್ತಾ ಇದ್ರು. ಬ್ರಿಟಿಷ್ ಸರ್ಕಾರ ಅದನ್ನು ತನ್ನ ಅನುಕೂಲಕ್ಕೋಸ್ಕರ, ಅಲ್ಲಿದ್ದಂಥ ಸಂಪತ್ತನ್ನು ಲೂಟಿ ಮಾಡಲಿಕ್ಕೋಸ್ಕರ ಕಾನೂನು ತಂದು ಸರ್ಕಾರ ಅಂತ ಯೋಚನೆ ಮಾಡಿತು. ಈಗ ಈ ದೇವಸ್ಥಾನ ತಗೊಂಡ್ರೆ ಇದು ನೂರಾರು ವರ್ಷಗಳ ಹಿಂದೆ ಇದ್ದಂಥ ನಾವು ನಡೆಸ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ನಾವು ಈಗಲೂ ನಡೆಸುವುದು. ಅದಕ್ಕೆ ಮುಸಲ್ಮಾನರಿಗೆ ನಡೆಸಲಿಕ್ಕೆ, ಅವರ ಮಸೀದಿಯನ್ನು ನಡೆಸಲಿಕ್ಕೆ, ಕ್ರಿಶ್ಚಿಯನ್ರಿಗೆ ಚರ್ಚನ್ನು ನಡೆಸಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಳ್ಳೆಯದು, ನಮ್ಮದೇನು ಅದರದ್ದು ವಿರೋಧ ಇಲ್ಲ. ಹಿಂದೂಗಳಿಗೆ ಯಾಕೆ ನೀವು ಸರ್ಕಾರ ಕೈಗೆ ತಗೊಳ್ತೀರಾ? ನೀವು ನಮ್ಮ ದೇವಸ್ಥಾನಗಳ ಭೂಮಿಯನ್ನು ಒಳಗೆ ಹಾಕಿದ್ದೀರಾ? ನಮ್ಮ ಕಾಣಿಕೆ ಭಕ್ತಿಯಿಂದ ಹಾಕಿದಂಥ ಕಾಣಿಕೆಯನ್ನು ನೀವು ತಗೊಂಡು ಹೋಗಿದ್ದೀರಾ? ಈಗ ನಮ್ಮ ಪ್ರಸಾದಕ್ಕೂ ನೀವು ಕೈ ಹಾಕ್ತೀರಾ? ಇದಕ್ಕಿಂತ ದೊಡ್ಡ ಅನ್ಯಾಯ, ಅಪಮಾನ ಇನ್ನೇನಿದೆ? ಅದಕ್ಕೋಸ್ಕರ ದೇವಸ್ಥಾನ ನಮಗೆ ಬಿಟ್ಟುಕೊಡಿ. ಎರಡನೇದಕ್ಕೆ ರಾಜ್ಯ ಸರ್ಕಾರ ಯೋಚನೆ ಮಾಡ್ತಾ ಇದೆ, ನಮ್ಮ ಈಗದ ದೇವಸ್ಥಾನಗಳ ಆಡಳಿತ ಮಂಡಳಿಯಲ್ಲಿ ಮುಸಲ್ಮಾನರನ್ನು ಹಾಕ್ತಾರೆ ಅಂತ. ಎಂಥ ಹುಚ್ಚು ನಿರ್ಧಾರ ನೋಡಿ. ಮಸೀದಿಯ ಆಡಳಿತ ಮಂಡಳಿಯಲ್ಲಿ ಹಿಂದೂಗಳನ್ನು ಸೇರಿಸ್ತಾರಾ? ಕ್ರಿಶ್ಚಿಯನ್ರ ಆಡಳಿತ ಮಂಡಳಿಯಲ್ಲಿ ಹಿಂದೂಗಳನ್ನು ಸೇರಿಸ್ತಾರಾ? ದೇವಸ್ಥಾನಗಳು ಯಾಕೆ? ಯಾರಿಗೆ ದೇವರ ಹತ್ತಿರ ಭಕ್ತಿ ಇಲ್ವೋ ಅಂಥವನನ್ನು ದೇವಸ್ಥಾನಕ್ಕೆ ಸೇರಿಸಿದ್ರಿಂದ ದೇವಸ್ಥಾನ ನಷ್ಟ ಆಗುತ್ತೆ, ದೇವಸ್ಥಾನಕ್ಕೆ ಅಥವಾ ಭಕ್ತರಿಗೆ ತೊಂದರೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಯಾರು ದೇವಸ್ಥಾನದ ಬಗ್ಗೆ ಭಕ್ತಿ ಇದೆಯೋ, ಶ್ರದ್ಧೆ ಇದೆಯೋ, ದೇವರ ಬಗ್ಗೆ ಆಧಾರ ಇದೆಯೋ ಅಂಥವರಿಗೆ ದೇವಸ್ಥಾನದ ಆಡಳಿತವನ್ನು ಕೊಡಬೇಕು. ಅದಕ್ಕೋಸ್ಕರ ಹಿಂದೂಗಳಿಗೆ ನಮಗೆ ಕೊಡಬೇಕು ಅಂತ ಆಗ್ರಹಪೂರ್ವಕವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ನಾವು ಕೇಳ್ಕೊಳ್ತೇವೆ. ಆಗಲಿಲ್ಲ ಅಂದರೆ ಹೋರಾಟಕ್ಕೆ ಇಳಿದು ಬಿಡ್ತೇವೆ. ಅದಕ್ಕೋಸ್ಕರ ಆದಷ್ಟು ಶೀಘ್ರವಾಗಿ ನಮಗೆ ಅದನ್ನು ಕೊಡಿ.
ಒಂದು ಪ್ರತ್ಯೇಕ ಬೋರ್ಡ್ ಹಿಂದೂ ಸನಾತನ ಧರ್ಮ
ಎರಡು ಎಲ್ಲ ಬೇಕೇ ಬೇಕು. ಒಂದು ಹೋರಾಟ ಆಗಬೇಕು. ಹೋರಾಟ ಆದಾಗ ಹಿಂದೂ ಗಟ್ಟಿ ಇದ್ದಾನೆ ಅಂತ ಅನಿಸೋದು. ನಾನು ಆಗಲೂ ಹೇಳಿದೆ, ಅಕಸ್ಮಾತ್ ಯಾವುದಾದ್ರು ಒಂದು ಈಗ ಬಾಂಗ್ ಹಾಕ್ತಾರೆ ಮುಸಲ್ಮಾನರು, ಅದರ ಧ್ವನಿಯನ್ನು ಕಡಿಮೆ ಮಾಡಿ, ಅದರ ವೇಗವನ್ನು ಕಡಿಮೆ ಮಾಡಿ ಅಂತ ಹೇಳಿದಾಗ ಅವರು ವಿರೋಧ ಮಾಡಿದರು. ಸಣ್ಣ ಸಂಗತಿ ನಾನು ಹೇಳಿದ್ದು. ಅದಕ್ಕೋಸ್ಕರ ಇಷ್ಟು ದೊಡ್ಡ ವಿಷಯ ಆದಾಗ ಅದರ ವಿರುದ್ಧ ಪ್ರತಿಭಟನೆ ಮಾಡಲೇಬೇಕು. ಅದಕ್ಕೋಸ್ಕರ ಹಿಂದೂ ಸಮಾಜ ಯಾವ ರೀತಿಯಲ್ಲಿ ಬೇಕಾದ್ರೂ ಪ್ರತಿಭಟನೆ ಮಾಡಬಹುದು. ಅದು ಅವರ ಇದರ ಎದುರಿನಲ್ಲಿ ಅಥವಾ ಉಳಿದ ಕಡೆಯಲ್ಲಿ ಎದುರಿನಲ್ಲಿ ಶಾಂತಿಯುತವಾದ ಪ್ರತಿಭಟನೆ ಆಗಬೇಕು ಅಂತ ನಾವು ಹೇಳ್ತಾ ಇರೋದು. ಅದಕ್ಕೋಸ್ಕರ ಪ್ರತಿಭಟನೆ ಮಾಡಬೇಕು. ಇದು ಎರಡನೇದು, ಒಂದು ಬೇರೆ ಒಂದು ಬೋರ್ಡ್ ಮಾಡಿ ನೀವು ಇಂಥ ಅದು ಯಾವ ಹೆಸರಿನಲ್ಲಿ ಬೇಕಾದ್ರೂ ಆಗ್ಬೋದು. ಒಟ್ಟು ಹಿಂದೂ ಸಮಾಜಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಯಾವುದಾದ್ರು ಒಂದು ಬೋರ್ಡ್ ರಚನೆ ಮಾಡಬೇಕು. ಮತ್ತು ಅದಕ್ಕೆ ಅಲ್ಲಿದ್ದಂಥ ಭಕ್ತರ ಮಂಡಳಿಯೇ ಮಾಡಬೇಕು ಅದನ್ನು. ಮತ್ತು ಚಂದ್ರಬಾಬು ನಾಯ್ಡುನೋ ಅಥವಾ ಇನ್ನೊಬ್ಬ ಜಗನ್ನ ಅಥವಾ ಸಿದ್ದರಾಮಯ್ಯನ ಅಲ್ಲ, ಅದಕ್ಕೆ ಬೇರೆ ಇದ್ದಂಥ ಭಕ್ತರ ಸಮೂಹ ಇದೆ, ಅವರು ಸೇರಿಕೊಂಡು ಅದನ್ನು ಮಾಡಲಿ ಅಂತ.